ಸಂಸ್ಥೆಗೆ ಬಂದಾಗ ಬಹಳ ಖುಷಿ ಮತ್ತೆ ಬಹಳ ಹೆಮ್ಮೆ ಆಗಿದ್ದೇನೆಂದ್ರೆ, ನಿಮ್ಮ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದಂತ ಆ ತಂದೆ ಸುಬ್ರಹ್ಮಣ್ಯವರು, ದಿವಂಗತ ಸುಬ್ರಹ್ಮಣ್ಯವರು, ಅಂಥ ದಾನಿಗಳ ಒಂದು ಸಂಸ್ಥೆಯಲ್ಲಿ ನೀವು ಮಕ್ಕಳೆಲ್ಲ ಓದ್ತಾ ಇದ್ದೀರಲ್ಲ, ಇದಕ್ಕಿಂತ ಹೆಮ್ಮೆ ಪಡುವಂತ ವಿಷಯನೇ ಇಲ್ಲ ನಿಮ್ಮಲ್ಲಿ. ನಾವು ಇವತ್ತಿನ ದಿನಮಾನಗಳಲ್ಲಿ ಸಂಸ್ಥೆಗಳೆಲ್ಲ, ಶಾಲಾ ಕಾಲೇಜುಗಳು ಎಲ್ಲ ಸ್ಥಾಪನೆ ಆಗೋದು ಬಿಸ್ನೆಸ್. ಪಾಠ ಮಾಡ್ತಾರೆ ಇಲ್ಲ ಅಂತ ನಾನು ಹೇಳಲ್ಲ, ಆದ್ರೆ ಬಿಸ್ನೆಸ್ಸು ಎರಡು, ಕಲಿಕೆ ಬಿಸ್ನೆಸ್ ಎರಡೂ ಇರುತ್ತೆ. ಆದ್ರೆ ಈ ಒಂದು ಜ್ಯೋತಿ ತಾಂತ್ರಿಕ ಮಹಾವಿದ್ಯಾಲಯ ಇದು ಬಿಸ್ನೆಸ್ ಅಲ್ಲ, ಇದು ಬರೀ ಶಿಕ್ಷಣ ದಾನ. ನೀವೆಲ್ಲರೂ ಈ ತರ ಮಾತಾಡಿದ್ರೆ ನಾನು ಮೈಕ್ ಇಟ್ಬಿಟ್ಟು ಹೊರಟೋಗ್ತೀನಿ. ನೀವು ನೀವೇನ್ ಅನ್ಕೊಂಡಿದ್ದೀರಾ, ನಾನು ಖಾಲಿ ಇದ್ದೀನಿ ಬಂದಿದ್ದೀನಿ ಅನ್ಕೊಂಡಿದ್ದೀರಾ? ಇಲ್ಲ. ನೀವು ಇಡೀ ಕಾಲೇಜಿನವರು ನನ್ನನ್ನು ಕರೆಸಿದ್ದಾರೆ ಅಂದ್ರೆ ಒಂದು ಉದ್ದೇಶ ಇದೆ. ಸೊ ಹಾಗಾಗಿ ನಾನು ಟೀಚರ್ ಆಗಿರೋದ್ರಿಂದ ಆ ಥರ ಎಲ್ಲ ಮಾತಾಡ್ತೀನಿ. ಯಾಕಂದ್ರೆ ನಾನು ನನ್ನ ಮಕ್ಕಳಿಗೆ ಮಾತಾಡಿ ರೂಢಿಯಾಗಿದೆ. ನಾನು ಪಾಠ ಮಾಡ್ಬೇಕಾದ್ರೆ ಇಪ್ಪತ್ತೆರಡು ವರ್ಷ ಒಂದು ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದೀನಿ. ಮೂರ್ ಸಲ ಬೆಸ್ಟ್ ಟೀಚರ್ ಅವಾರ್ಡ್ ತಗೊಂಡಿದ್ದೀನಿ. ವೋಟಿಂಗ್ ವೋಟಿಂಗ್ ಇರುತ್ತೆ ನಮ್ಮ ಕಾಲೇಜಲ್ಲಿ. ನಾನು ಕೆಲಸ ಮಾಡ್ಬೇಕಾದ್ರೆ ವೋಟಿಂಗ್ ಇರುತ್ತೆ. ಮಕ್ಕಳು ಯಾರಿಗೆ ಅತಿ ಹೆಚ್ಚು ವೋಟ್ ಹಾಕ್ತಾರೆ ಅವರು ಬೆಸ್ಟ್ ಟೀಚರ್ ಅವಾರ್ಡ್ ತಗೊಳ್ತಾರೆ. ಹಾಗಾಗಿ ನಾನು ಸ್ಟ್ರಿಕ್ಟ್ ಆಗಿದ್ರು ನನ್ನ ಮಕ್ಕಳು ನನ್ನನ್ನು ಪ್ರೀತಿ ಮಾಡ್ತಿದ್ರು. ಯಾಕೆಂದ್ರೆ ನಾನು ತಾಯಿ ಹೃದಯದಿಂದ ಸ್ಟ್ರಿಕ್ಟ್ ಆಗಿರ್ತಿದ್ದೆ ಹೊರತು ಬೇರೆ ಯಾವುದೇ ಉದ್ದೇಶ ಅಲ್ಲ. ಸೊ ಹಾಗಾಗಿ ನಾನು ನಿಮಗೆಲ್ಲ ಹೇಳೋದಿಷ್ಟೇ, ನೀವು ನಿಶಬ್ದವಾಗಿ ನಾನು ಮಾತಾಡೋ ಮಾತುಗಳನ್ನ ನೀವು ಕೇಳಬೇಕು. ಹಾಗಾಗಿ ನೀವು ಕಲಿತಾ ಇರುವಂತ ಒಂದು ಸಂಸ್ಥೆ, ಇದನ್ನ ಪ್ರಾರಂಭ ಮಾಡಿದವರು ದಿವಂಗತ ಸುಬ್ರಹ್ಮಣ್ಯವರು. ಅವರ ಒಂದು ದಾನ ಇದೆಯಲ್ಲ, ಮಹಾದಾನ, ವಿದ್ಯಾದಾನ ಮಹಾದಾನ, ಎಲ್ಲದಕ್ಕಿಂತ ಬಹಳ ಶ್ರೇಷ್ಠವಾದ ದಾನ ಅಂತಾರೆ. ಸೊ ಹಾಗಾಗಿ ಅಂತ ಒಂದು ಮಹಾನ್ ವ್ಯಕ್ತಿಯ ಸ್ಥಾಪನೆ ಮಾಡಿದಂತ ಜ್ಯೋತಿ ತಾಂತ್ರಿಕ ಮಹಾವಿಶ್ವವಿದ್ಯಾಲಯದಲ್ಲಿ ನೀವೆಲ್ಲರೂ ಓದ್ತಾ ಇದ್ದೀರಲ್ಲ, ನೀವು ಅದೇ ತರ ಅವರ ತತ್ವಗಳನ್ನ, ಅವರು ನಡೆದಂತ ದಾರಿಯಲ್ಲಿ ನೀವು ಮುಂದೆ ನಡಿಬೇಕು ಅಂತ ನಾನು ಹಾರೈಸ್ತೇನೆ.
ಇಲ್ಲಿ ವಿವೇಕಾನಂದ ಅವ್ರದ್ದು ಒಂದು ಮಾತಿದೆ. ಎಷ್ಟು ಜನ ಓದಿದ್ದೀರಾ ಇಲ್ಲಿ? ಗೋಡೆ ಮೇಲೆ ವಿವೇಕಾನಂದ ಅವ್ರದ್ದು ಒಂದು ಬಹಳ ಚೆನ್ನಾಗಿ ಅವರ ಒಂದು ವಿಷನ್ ಹಾಕಿದ್ದಾರೆ. ಎಷ್ಟು ಜನ ಓದಿದ್ದೀರಾ ಕೈ ಎತ್ತಿ? ನಾ ಮೈಕ್ ಕೊಡ್ತೀನಿ, ಹೇಳಬೇಕು ನೀವು. ಎಷ್ಟು ಜನ ಓದಿದ್ದೀರಾ? ನೀವು ಫುಲ್ ಹೇಳ್ದೆ ಹೋದ್ರೂ ಪರವಾಗಿಲ್ಲ, ಆ ವಿಷನ್ ಅರ್ಥ ಹೇಳಿದ್ರೆ ಸಾಕು. ಯಾರು ಹೇಳ್ತೀರಾ? ಒಂದ್ ಮೈಕ್ ಕೊಡಿ, ಇಲ್ಲ ಅಂತಂದ್ರೆ ಅದು ಒನ್ ವೇ ಚೆನ್ನಾಗಿರಲ್ಲ. ನೀವು ಇಂಟರಾಕ್ಟ್ ಮಾಡಿದ್ರೆ ಈ ಸೆಷನ್ ಚೆನ್ನಾಗಿರತ್ತೆ. ಎಷ್ಟ್ ಜನ ಓದಿದ್ದೀರಾ? ಅದೇನದು ವಿಷನ್ ವಿವೇಕಾನಂದ ಅವರು? ಯಾರಾದ್ರೂ ಒಬ್ರು, ಯಾರು ನೋಡೇ ಇಲ್ವಾ ಅದನ್ನ? ಹೆಣ್ಮಕ್ಳಂತೂ first you should grab the mic. ಯಾಕಂದ್ರೆ ಹೆಣ್ಮಕ್ಳಿಗೆಲ್ಲ ಮೈಕ್ ಎಲ್ಲ ಕೊಡೋದಿಲ್ಲ, ಬಹಳ ಕಷ್ಟ. ಇಲ್ಲಿ ಹೆಣ್ಣು ಮಕ್ಕಳು ಜಾಸ್ತಿ ಇರೋದ್ರಿಂದ ನಿಮ್ಗೆ ಅವಕಾಶ ಸಿಕ್ಕಿದೆ. ನಾವು ಪ್ರತಿ ವೇದಿಕೆಗೆ ಹೋದಾಗ ಬರೀ ಗಂಡು ಮಕ್ಕಳೇ ಇರ್ತಾರೆ ವೇದಿಕೆ ಮೇಲೆ. ಹೆಣ್ಣು ಮಕ್ಕಳನ್ನ ಕರೆಯೋದು ಪ್ರಾರ್ಥನೆ ಹೇಳೋದಿಕ್ಕೆ, ಹೂಗುಚ್ಛ ಕೊಡೋಕ್ಕೆ, ಮೊಮೆಂಟೋ ಕೊಡೋದಿಕ್ಕೆ. ನೈಂಟಿ ಪರ್ಸೆಂಟ್ ಆಫ್ ವೇದಿಕೆ ಹಾಗೆ ಇರುತ್ತೆ. ಆಯ್ತು, ನೀವೆಲ್ಲ ನೋಡದೆ ಇದ್ರೂ ಪರವಾಗಿಲ್ಲ, ನಾನು ಹೇಳ್ತೀನಿ. Take up one idea, make that one idea your life. Think of it, dream of it, live on that idea. Let the brain, muscles, nerves, every part of your body be full of that idea and just leave every other idea alone. This is the way to success. What a mesmerizing words. ನೀವು ಬದುಕಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅಂತಂದ್ರೆ ಆ ಸಾಧನೆಯ ಒಂದನ್ನೇ ನೀವು ಯೋಚನೆ ಮಾಡಬೇಕು. ಆ ಒಂದು ಸಾಧನೆಯ ಗುರಿಯ ಒಂದು ಅಡಿಯಲ್ಲಿ ನೀವು ಕಷ್ಟ ಪಡಬೇಕು, ಅದನ್ನೇ ಯೋಚನೆ ಮಾಡಬೇಕು, ಅದನ್ನೇ ಜೀವಿಸ್ಬೇಕು, ಅದನ್ನೇ ಬದುಕಿಸ್ಬೇಕು. ಅವಾಗ್ಲೇ ನೀವು ಆ ಸಾಧನೆಯ ಗುರಿಯನ್ನ ಮುಟ್ಟಕ್ ಆಗತ್ತೆ ಅಂತ ಹೇಳಿ ವಿವೇಕಾನಂದನವರ ಒಂದು ಆ ಮಾತು, ನಿಮ್ಮ ಶಾಲೆಯ ಆವರಣದಲ್ಲಿ ಹಾಕಿರುವಂತ ಒಂದು ಮಾತು. ನೀವೆಲ್ಲ ಆ ಒಂದು ಶಾಲೆ ಅಂದ್ರೆ ಆ ಕಾಲೇಜಿನಲ್ಲಿ ನೀವು ಇರೋದು ಅಂದ್ರೆ whatever you dream you will become. Universe has got so much of energy. What you think, what you feel, you will attract. That is the law of universe. That's what Swami Vivekananda is telling to all of you. So ನಿಮ್ಮ ಗುರಿ ಏನೇ ಆಗಿರ್ಬೋದು, ಸಾಧನೆ ಅಂತ ನೀವು ಮಾಡಿದ್ರೆ ಯಾವ ಕಷ್ಟಗಳು ಬಂದ್ರೂ ನೀವು ಹೆದರ್ಸ್ತೀರಾ ಅನ್ನೋ ಒಂದು ಮಾತು. ಇವತ್ತು ಪಾಶ್ ಕಮಿಟಿ ಬಗ್ಗೆನೂ ಮಾತಾಡಬೇಕು ಆಯೋಗದ ಅಧ್ಯಕ್ಷರು ಅಂತ ಹೇಳಿದ್ದಾರೆ. ಪಾಶ್ ಅಂದ್ರೆ ಏನು?
ಪಾಶ್ ಅಂದ್ರೆ ಏನು? ಹಿಂದೆಗಡೆ ಯಾರಾದ್ರೂ ಹೇಳ್ತೀರಾ? ಮೈಕಲ್ಲಿ ಒಂದ್ ಮೈಕ್ ಕೊಡಿ ಪ್ಲೀಸ್. ಸೆಂಟ್ ಯಾರು ಒಬ್ಬರನ್ನ ಇಟ್ಬಿಟ್ಟು ಕೊಡಿ. ಅವರು ಒಬ್ರು ಫ್ರೆಂಡ್ ಒಬ್ರು ಭುಜದ ಮೇಲೆ ಮಲ್ಕೊಂಡಿದ್ಯಲ್ಲವಾ ತಾಯಿ, ಬ್ಲೂ ಕಲರ್ ಡ್ರೆಸ್ ನೀವೇ. ಪಾಶ್ ಅಂದ್ರೆ ಏನ್ಮಾ? ಈ ಈ ಈ ಒಂದು ಕಾರ್ಯಕ್ರಮದ ಉದ್ದೇಶ ಪಾಶ್. ಮೈಕ್ ತಗೊಳ್ಳಿ.
Prevention of sexual harassment.
Super. Prevention of sexual harassment ಯಾಕೆ ಮಾಡಿದ್ದಾರೆ? ನೀವು ಕೆಲಸ ಮಾಡುವಂತ ಸ್ಥಳದಲ್ಲಿ, ನೀವು ಓದುವಂತ ಒಂದು ಕಾಲೇಜಿನಲ್ಲಿ ಯಾರೇ ನಿಮಗೆ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದ್ರೆ, ಸೆಕ್ಷುವಲ್ ಹರಾಸ್ಮೆಂಟ್ ಅಂದ್ರೆ ನಿಮ್ಮನ್ನ ಕೈ ಹಿಡ್ಕೊಂಡು ಎಳೆಯೋದು ಅಥವಾ ನಿಮ್ಮನ್ನ ಪ್ರೀತಿಸ್ತೀನಿ ಅಂತ ನಾಟಕ ಮಾಡಿ ನಿಮ್ಗೆ ಚೀಟ್ ಮಾಡೋದು, ಅದಷ್ಟೇ ಅಲ್ಲ. Sexual harassment at working place ಅಂದ್ರೆ ನಿಮ್ಮನ್ನ ಆ ದೃಷ್ಟಿಯಲ್ಲಿ ನೋಡಿದ್ರು ಸಹ ಅದು ಕ್ರೈಮ್ ಅಂತ. ನೋಡುವ ದೃಷ್ಟಿನೂ ಸಹ ನೋಡಿ, ಹುಡುಗಿಯರೆಲ್ಲ ಹುಡುಗರಿಗೆ ನೋಡ್ತಾ ಇದ್ದಾರೆ, ಹುಷಾರು, ದೃಷ್ಟಿ ಕರೆಕ್ಟ್ ಆಗಿರ್ಲಿ ಅಂತ ಅಲ್ವೇನ್ರ? ಹುಡುಗಿ ಹುಡುಗರು ಕಡಿಮೆ ಇದ್ರ ಹುಡುಗಿರೇ ಜಾಸ್ತಿ ಇದ್ದಾರೆ. ಆ ಅಂದ್ರೆ ನೋಡುವ ದೃಷ್ಟಿನೂ ಸಹ ನಿಮ್ಮ ದೃಷ್ಟಿನೂ ಸಹ ಸರಿಯಾಗಿರ್ಬೇಕು ಅಂತ. ಯಾವುದೇ ತರ ಸಮಸ್ಯೆ ಆದ್ರೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಅಂತ ಎಲ್ಲಾ ಸಂಸ್ಥೆಗಳಲ್ಲೂ ಇರುತ್ತೆ, ಆಂತರಿಕ ದೂರು ಸಮಿತಿ ಅಂತ. ಸೊ ಅಲ್ಲಿರೋ ಮಕ್ಕಳಿಗೆ ನಿಮ್ಮ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಚೇರ್ಪರ್ಸನ್ ಯಾರಿದ್ದಾರೆ ಅಂತ ಗೊತ್ತಾ? ಈಗ ನಿಮ್ಗೆ ಏನೋ ಸಮಸ್ಯೆ ಆಯ್ತು ಅನ್ಕೊಳ್ಳಿ, ಯಾರಿಂದನೋ ಏನೋ ಆಯ್ತು, ಟೀಚರ್ ಇಂದ ಆಯ್ತು, ಲೆಕ್ಚರರ್ ಇಂದ ಆಯ್ತು, ಯಾರೋ ಸ್ಟೂಡೆಂಟ್ ಇಂದ ಆಯ್ತು, ನೀವು ಒಬ್ರಿಗೆ ಹೇಳಬೇಕು. ಅದಕ್ಕೆ ಚೇರ್ಪರ್ಸನ್ ಅಂತ ಮಾಡಿರ್ತಾರೆ. ನಿಮ್ಗೆ ಅವ್ರ ಹೆಸರು ಗೊತ್ತಾ? ಗೊತ್ತಾ ಯಾರು? ವಾವ್, ಸೂಪರ್. ಯಾಕೆ ಜೋರ್ ಚಪ್ಪಾಳೆ. ಲತಾ ಮೇಡಮ್. ಅದಕ್ಕೆ ಲತಾ ಅವರಿಗೆ ಬೊಕ್ಕೆ ಕೊಟ್ಟಾಗ ಜೋರಾದಂತ ಚಪ್ಪಾಳೆ ಬಂತು. ಅಂದ್ರೆ ಯಾವಾಗ್ಲೂ ಅಷ್ಟೇ, ಯಾವುದೇ ಸಂಸ್ಥೆಗಳಲ್ಲಿ ಆ ಮುಖ್ಯವಾದಂತ ಅಧ್ಯಕ್ಷ ಇರ್ತಾಳಲ್ಲ, ಆಂತರಿಕ ದೂರು ಸಮಿತಿಯ ಯಾರು ಅಧ್ಯಕ್ಷರಿರ್ತಾರೆ, ಆ ಚೇರ್ಪರ್ಸನ್ ಇರ್ತಾರೆ, ಅವರು ತುಂಬಾ ಒಳ್ಳೆಯವರಾಗಿರ್ಬೇಕಂತೆ. ಸೊ ಹಾಗಾಗಿ ನಿಮ್ಮ ಲತಾ ಮೇಡಮ್ ತುಂಬಾ ಒಳ್ಳೆಯವರು ಅನ್ಕೊಳ್ತೀನಿ. ಹೌದಾ ಇಲ್ವಾ? ಹೌದಾ ಇಲ್ವಾ? ಯಾಕೆಂದ್ರೆ ಇಲ್ಲಾಂದ್ರೆ ಯಾರು ಬರೋದೇ ಇಲ್ಲ ಕಂಪ್ಲೇಂಟ್ ಮಾಡೋಕೆ. ಆ ಏನು ನೀವು ಅಲ್ಲಿ ಯಾರನ್ನೋ ಬೇರೆಯವ್ರನ್ನ ಕೂಡಿಸ್ಬಿಟ್ರೆ ಮಕ್ಕಳು ಹೋಗೋದೇ ಇಲ್ಲ, ಯಾರು ಕಂಪ್ಲೇಂಟೇ ಮಾಡೋದಿಲ್ಲ. ಸೊ ಹಾಗಾಗಿ ಈ ಕಂಪ್ಲೇಂಟ್ ಕಮಿಟಿಯ ಅಧ್ಯಕ್ಷರು ಯಾವಾಗ್ಲೂ ಹೆಣ್ಮಗಳೇ ಇರಬೇಕು, ಸೀನಿಯರ್ ಹೆಣ್ಮಗಳಿರ್ಬೇಕು, ಮತ್ತೆ ಅವಳಲ್ಲಿ ಆ ಮಾನವೀಯತೆಯ ಪ್ರೀತಿ, ಆ ತಾಯಿಯ ಹೃದಯ ಇರಬೇಕು. ಅವಾಗ್ಲೇ ಕಂಪ್ಲೇಂಟ್ ಮಾಡಿದಂತ ಹೆಣ್ಣು ಮಗಳಿಗೆ ನ್ಯಾಯ ಸಿಗೋದು. ಸೊ ಹಾಗಾಗಿ ದೊಡ್ಡ ಚಪ್ಪಾಳೆ, ನೀವು ಕರೆಕ್ಟ್ ಆಗಿರೋರ್ನ ಸೆಲೆಕ್ಟ್ ಮಾಡಿದೀರಾ. ಮತ್ತೆ ನಿಮ್ಮ ಗೋಡೆಗಳ ಮೇಲೆಲ್ಲ ಹಾಕಿದ್ದೀರಾ ಸರ್? ಹಾಕಿದ್ದೀರಾ? ನೋಟಿಸ್ ಬೋರ್ಡ್ ಎಲ್ಲ ಅಷ್ಟೇ ಅಲ್ಲ, ಪ್ರತಿಯೊಂದು ವಿಂಗಲ್ಲೂ ನೀವು ಹಾಕಬೇಕು. ಮತ್ತೆ ಮಹಿಳಾ ಸಹಾಯವಾಣಿ, ಕರ್ನಾಟಕ ಎಮರ್ಜೆನ್ಸಿ ಹೆಲ್ಪ್ ಲೈನ್, ಇದನ್ನು ಸಹ ನೀವು ಡಿಸ್ಪ್ಲೇ ಮಾಡಬೇಕು. ಕರ್ನಾಟಕ ಎಮರ್ಜೆನ್ಸಿ ಹೆಲ್ಪ್ ಲೈನ್ ಗೊತ್ತಾ? ಹಿಂದೆ ಇರೋ ಮಕ್ಕಳಿಗೆ ಮೈಕ್ ಕೊಡಿ ಯಾರಿಗಾದ್ರೂ. ಈಗ ಇದು ಹೇಳಿದವ್ರಿಗೆ ನಿಮ್ ಕಾಲೇಜಿಂದ ಒಂದು ಪ್ರಶಸ್ತಿ ಕೊಡಿಸೋಣ. There is a prize for it because it's very very important. Give the mic. ಬೇಗ, ಯಾರು ಕೈ ಎತ್ತೀರಾ? ಯಾರು ಫಸ್ಟ್? ಏ, ಯಾರು ಮೊಬೈಲ್ ನೋಡೋಂಗಿಲ್ಲ, ನೋ ಚೀಟಿಂಗ್. ಯಾರು ಕೈ ಎತ್ತಲಿಲ್ಲ ಅಂದ್ರೆ ಎಮರ್ಜೆನ್ಸಿ ಕರ್ನಾಟಕ ಹೆಲ್ಪ್ ಲೈನ್ ಯಾರಿಗೂ ಗೊತ್ತೇ ಇಲ್ಲ. ನಾನು ನೆಕ್ಸ್ಟ್, ನೀವು ಯಾಕೆ ಮೊಬೈಲ್ ಅಲ್ಲಾರು ನೋಡಿ ಹೇಳ್ರಪ್ಪ, ಹೇಳ್ರಿ ತಮ್ಮ, ಹೇಳ್ರಿ ತಂಗಿ. ಹಾ, ಎಲ್ಲ ಮಿಕ್ಸ್ಡ್. ಅದಕ್ಕೆ ನಾನು ಹೇಳಿದ್ದು ಒಬ್ರು ಕೈ ಎತ್ತಿ ಅಂತ. ಹಾ, ಅಲ್ಲಿ ನಮ್ಮ ಕರ್ನಾಟಕದ ಬಾವುಟದ ಬಣ್ಣವನ್ನ ಹಾಕೊಂಡಿರೋ ಅಂತ ಆ ಮಗನಿಗೆ ಕೊಡಿ. ಮೈಕ್ ಕೊಡಿ, ಮೈಕ್ ಕೊಡಿ ಹಿಂದೆಗಡೆ. Karnataka emergency help line
One one two.
correct. ಎಲ್ಲರೂ ನಿಮ್ ಕೈಯಲ್ಲಿ ಮೊಬೈಲ್ ತಗೊಳ್ಳಿ, ಇಮಿಡಿಯೇಟ್ಲಿ ಫೀಡ್ ಮಾಡಿ. Karnataka emergency help line one one two ಹಾಕೊಳ್ಳಿ. ನಾನು ಹೇಳ್ತೀನಿ how important is this number for you. ಕುತ್ಕೋ ಮಗ. One one two emergency help line feed ಮಾಡ್ಕೊಂಡ್ರ? ಏ ತಂಗಿ, ತಾಯಂದಿರ, ನಮ್ಮ ಹೆಣ್ಮಕ್ಳು ನೀವು ಮಾಡ್ಕೋಬೇಕವ. ನಮ್ ಟೀಚರ್ಗಳು ಮಾಡ್ಕೋಬೇಕು, ನಮ್ ಫ್ಯಾಕಲ್ಟಿನೂ ಮಾಡ್ಕೋಬೇಕು. ಗಾಯತ್ರಿ ಮೇಡಮ್ ನೀವು ಮಾಡ್ಕೋಬೇಕು. ಮಾಡ್ಕೊಂಡಿದ್ದೀರೇನವ ನೀವು? ಹಾ, ಯಾಕೆ ಹೇಳ್ತೀನಿ ಕೇಳಿ. ಕ್ಯಾಂಪಸ್ ಬರ್ತಾರೆ ಗಂಡು ಮಕ್ಕಳು, ಹೆಣ್ಮಗಳನ್ನ ಕೊಲೆ ಮಾಡ್ತಾರೆ, ಕ್ಯಾಂಪಸ್ ಅಲ್ಲಿ ಹೆಣ್ಮಕ್ಳ ಅತ್ಯಾಚಾರ ಆಗತ್ತೆ ಕ್ಯಾಂಪಸ್ ಅಲ್ಲಿ, ಹೌದಾ ಇಲ್ವಾ? ಕೋಲ್ಕತ್ತಾ ಇನ್ಸಿಡೆಂಟ್ ಎಷ್ಟು ಜನ ಗೊತ್ತು ಹೇಳಿ? ಕೋಲ್ಕತ್ತಾದಲ್ಲಿ ಒಂದು ಡಾಕ್ಟರ್ ಹೆಣ್ಮಗಳನ್ನೇ ಅತ್ಯಾಚಾರ ಮಾಡ್ತಾರೆ, ಗೊತ್ತಲ್ವಾ? ನಿಮ್ಗೆ ಯಾಕೆ ಹೇಳ್ತೀನಂದ್ರೆ, ನಿಮಗೆ ಯಾವುದೇ ಕ್ಷಣ ನನಗೆ ಡೇಂಜರ್ ಇದೆ ಅಂತ ಅನ್ಸಿದ ತಕ್ಷಣನೇ just one one two press it, eight to ten minutes police ನಿಮ್ಮ ಹತ್ರ ಬರುತ್ತೆ. ಯಾವುದೇ ಗಂಡ್ಮಕ್ಳು ಅಷ್ಟೇ, ನಿಮ್ಗೂ ಇದೆ ನಂಬರು. ನಿಮ್ಗೆ ಯಾರು ಅತ್ಯಾಚಾರ ಮಾಡೋದಿಲ್ಲ ಬಿಡಿ, ಅದು ಬೇರೆ ಮಾತು. ಎಷ್ಟೋ ಜನ ನನಗೆ ಪ್ರಶ್ನೆ ಮಾಡ್ತಾರೆ, ಮೇಡಮ್ ಸರ್ ಮೇಡಮ್ ಯಾಕೆ ಪುರುಷರ ಆಯೋಗ ಇಲ್ಲ, ಯಾಕೆ ಮಹಿಳಾ ಆಯೋಗ, ನಮ್ಗೆ ಆದ್ರೆ ನಾವು ಯಾರ ಹತ್ರ ಹೋಗ್ಬೇಕು ಅಂತ. ಇವತ್ತು ಮಕ್ಕಳೆಲ್ಲ ಒಳ್ಳೆಯವ್ರೆ, ಆದ್ರೆ ಅವತ್ತಿಂದ ಬಹಳ ದೌರ್ಜನ್ಯ ಮಾಡಿದಾರೆ ಕಣೋ ನಮ್ಮ ಮೇಲೆ. ಎಲ್ರು ಆ ಹಾ ಚಪ್ಪಾಳೆ ಯಾಕೆ ಅಷ್ಟೇನೆ ಇದೆ? ರಾಮಾಯಣದಿಂದನೂ ನಮ್ಗೆ ಲಕ್ಷ್ಮಣ್ ರೇಖೆ ಬರ್ದೇನೆ ಬರ್ದಿದ್ದಾರೆ, ಬರ್ದೇನೆ ಬರ್ದಿದ್ದಾರೆ. ಲಕ್ಷ್ಮಣ್ ರೇಖೆಯಿಂದ ಆಚೆ ಬಂದ್ರೆ ಮುಗೀತು, ರಾವಣ ಬಂದು ಎತ್ಕೊಂಡು ಹೋಗ್ಬಿಡ್ತಾನೆ. ಆದ್ರೆ ನಾನ್ ನನ್ನೆಲ್ಲ ಹೆಣ್ಮಕ್ಳಿಗೆ ಏನ್ ಹೇಳ್ತೀನಿ ಗೊತ್ತಾ? ನೀವು ಲಕ್ಷ್ಮಣ್ ರೇಖೆ ದಾಟ್ಲೇಬೇಕು, ಆದ್ರೆ ನಿಮ್ಮ ರಕ್ಷಣೆಯ ಕಾನೂನುಗಳನ್ನ, ನಿಮ್ಮ ಆರ್ಥಿಕ ಸಬಲೀಕರಣವನ್ನ ನೀವು ಮಾಡ್ಕೊಳ್ಳೇಬೇಕು. ಇಲ್ಲ ಅಂದ್ರೆ ಅಷ್ಟೇ ನೀವು ಸೂಕ್ಷ್ಮತೆ ಇರುವಂತ ವಾತಾವರಣಕ್ಕೆ ನೀವು ದಬ್ ನಿಮ್ಮನ್ನು ನೀವೇ ದಬ್ಕೊಂಡ್ಬಿಡ್ತೀರ. ನೀವು ಯಾವಾಗ್ಲೂ ಒಂದು ಯಶಸ್ಸಿನತ್ತ ಹೋಗ್ಬೇಕು ಅಂದ್ರೆ ನಿಮ್ಮ ಹಕ್ಕುಗಳನ್ನ ನೀವು ತಿಳ್ಕೋಬೇಕು. ಏ ಗಂಡ್ಮಕ್ಳ, ಮಾತಾಡೋದ್ ನಿಲ್ಲಿಸ್ರು. ನಿಮ್ಮನೇಲಿ ಅಕ್ಕ ತಂಗಿ ಅಮ್ಮ ಇರ್ತಾ ಇರ್ತಾನೆ, ಅವ್ರಿಗೆಲ್ಲ ಹೋಗಿ ಹೇಳ್ಬೇಕಾ ಬೇಡವಾ? ಹೇಳ್ಬೇಕೋ ಬೇಡವೋ? ಹೇಳ್ಬೇಕು. ನನ್ಗಿರೋದು ಇಬ್ರು ಗಂಡ್ಮಕ್ಳೇ, ಆದ್ರೆ ನೀವಿಲ್ಲ ಅಂದ್ರೆ ನಾವು ಇಲ್ಲ. ಯಾಕೆ ಅಂದ್ರೆ ಹೇಳ್ತೀನಿ ಕೇಳಿ. ನಮ್ ತಂದೆ, ನಮ್ಮೂರು ನಮ್ದು ಒಂದು ಹಳ್ಳಿ. ನಾನು ಪ್ರತಿ ವೇದಿಕೆಯಲ್ಲಿ ಹೇಳ್ತೀನಿ, ನಮ್ಮ ಊರಿನಲ್ಲಿ ಮೆಚ್ಯೂರ್ ಆದ್ಮೇಲೆ ಎರಡ್ ಮೂರು ವರ್ಷಕ್ಕೆ ಗಂಡು ನೋಡಿ ಮದ್ವೆ ಮಾಡುವಂತ ಕಾಲ. ನನ್ಗೆ ಈಗ ಐವತ್ತೊಂದು ವರ್ಷ, I am fifty one years old.
ಒಂದು ನಿಮ್ ಒಂದು ಒಂದು ನಿಮಿಷ ಇರಿ.
ನೀವು ಮೂವತ್ತೈದು ನಲ್ವತ್ತು ವರ್ಷಗಳ ಹಿಂದೆಗಡೆ ಹೋದ್ರೆ ನಮ್ಮೂರ್ ಹಂಗೆ ಬೆಂಗಳೂರಲ್ಲಿ ಇರುವಂತ ಒಂದು ಹಳ್ಳಿನೇ ಅದು, ಮಾರೇನಹಳ್ಳಿ, ವಿಜಯನಗರದಲ್ಲಿರುವ ಮಾರೇನಹಳ್ಳಿ. ಬಟ್ ನಮ್ ತಂದೆ ನನ್ನನ್ನ ಓದಿಸ್ತಾರೆ. ನಮ್ ತಾಯಿ ಹೇಳ್ತಾರೆ, ಮಗಳಿಗೆ ಒಳ್ಳೊಳ್ಳೆ ವರ ಬರ್ತಿದೆ, ಮದುವೆ ಮಾಡ್ಬಿಡೋಣ ಅಂತ. ಬಟ್ ನಮ್ ತಂದೆ ಹೇಳ್ತಾರೆ, ಇಲ್ಲ, ನನ್ ಮಗಳನ್ನ ಓದಿಸ್ತೇನೆ, ಅವಳ ಕಾಲ್ ಮೇಲೆ ಅವಳು ನಿಂತ್ಕೋಬೇಕು. ಎಂತ ಸಾಹುಕಾರನ್ನು ಕೊಟ್ರು ನನ್ನ ಮಗಳು ಒಬ್ರ ಹತ್ರ ಕೈ ಬೇಡಬೇಕಾಗತ್ತೆ, ನನ್ನ ಮಗಳು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು, ಅವಳ ಕಾಲ್ ಮೇಲೆ ಅವಳು ನಿಂತ್ಕೋಬೇಕು ಅಂತ ಓದಿಸ್ತಾರೆ.
F K C C I Tejas ದಿನ ಕುರಿತಾಗಿ ಉಸ್ತುವಾರಿ ಬೆಳಿಗ್ಗೆ. ಬ್ರದರ್, ಒಂಬತ್ತು ಹತ್ತು ಗಂಟೆಗೆ ಬನ್ನಿ, ಸಿಗ್ತಾರೆ ಮನೆ ಹತ್ರ.
ಅದನ್ನು ತಂದೆನೆ.
ನಿಧಾನ.
ಆ ತಂದೆ ಇಲ್ಲದೆ ಹೋಗಿದ್ರೆ ಈ ಮಗಳು ಶಿಕ್ಷಿತಳಾಗ್ತಾ ಇರ್ಲಿಲ್ಲ, ಆ ಊರಿನಲ್ಲಿ ಮೊದಲನೇ ವಿದ್ಯಾವಂತೆ, ಮೊದಲು ಡಾಕ್ಟರ್ ಆಗ್ತಿರ್ಲಿಲ್ಲ.
ನಾನು ಕಳ್ಸ್ಕೊಡ್ತೀನಿ.
ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಿಮ್ ಮುಂದೆ ಜ್ಯೋತಿ ತಾಂತ್ರಿಕ ಮಹಾವಿಶ್ವವಿದ್ಯಾಲಯಕ್ಕೆ ನಿಮ್ಮನ್ನ ಮಾತಾಡೋದಕ್ಕೂ ನಾನು ಬರ್ತಾ ಇರ್ಲಿಲ್ಲ. ಶಿಕ್ಷಣಕ್ಕೆ ಅಷ್ಟು ದೊಡ್ಡ ಶಕ್ತಿ ಇದೆ. ಅದು ಕೊಟ್ಟಂತವನು ಒಬ್ಬ ಗಂಡಸ್ ಮಗನೇ, ಅದು ನಮ್ಮ ಅಪ್ಪನೇ. ಮತ್ತೆ ನನ್ನ ಮನೆಯವರು ಮದುವೆ ಆದ್ಮೇಲೆ ಆ ಹೆಣ್ಣು ಮಗಳು, ಈಗ ಎಷ್ಟೋ ನಮ್ಮ ಫ್ಯಾಕಲ್ಟಿ ಇದ್ದಾರೆ, ನಮ್ಮ ಪೊಲೀಸ್ ಅಮ್ಮ ಬಂದಿದ್ದಾರೆ, ನಮ್ಮ ಇಲ್ಲಿ ಗ್ರೂಪ್ ಡಿ ಕೆಲಸ ಮಾಡೋರಿದ್ದಾರೆ. ಅವ್ರ ಮನೆಯಲ್ಲಿ ಗಂಡಂದಿರು ಸಹಕಾರ ಮಾಡ್ಲಿಲ್ಲ ಅಂದ್ರೆ, ಪ್ರೋತ್ಸಾಹ ಮಾಡ್ಲಿಲ್ಲ ಅಂದ್ರೆ ಆ ತಾಯಿ ಇದು ಜೀವನ ಮಾತ್ರ ಕೇಳ್ಕೋಬೇಡಿ, ಅಷ್ಟು ಕಷ್ಟ ಇರುತ್ತೆ. ನಾನು ಎಷ್ಟು ಜನರನ್ನ ನೋಡಿದೀನಂದ್ರೆ, ಇವತ್ತು ನಾನ್ ಮಾತಾಡ್ಬೇಕಾದ್ರೆ ಯಾರು ಸರ್ ಅವರು, ಆಯಮ್ಮ ಅವರು ಹೆಸರು ನಾನು ಮಾತಾಡಿದ್ನಲ್ಲ, ಜಯಮ್ಮ. ನನ್ಗೆ ನಮ್ಗೆ ಕೈ ತೊಳ್ಕೊಂಡಾಗ ಒಂದು ಟವಲ್ ತಗೊಂಡ್ ಬಂದ್ ಕೊಟ್ರು ಜಯಮ್ಮ. ನಾನ್ ಜಯಮ್ಮನ್ಗೆ ಕೇಳ್ದೆ, ಏನುವಾ ನಿನ್ ಮನೆಯವ್ರೇನು, ನಿನ್ ಮಕ್ಳೇನು ಅಂತ ಹೇಳಿದಾಗ, ನಾಲ್ಕು ವರ್ಷ ಆಯ್ತು ಮೇಡಮ್ ನಾನ್ ಬಂದು, ನಾ ಕಲ್ತಿಲ್ಲ, ನಾ ಇಲ್ಲಿ ಗ್ರೂಪ್ ಡಿ ಅಂದ್ರೆ ಆಯಮ್ಮ ಕೆಲಸ ನಾನ್ ಮಾಡ್ತಾ ಇದ್ದೀನಿ ಅಂತ. ನಾ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅದೇ ಜಯಮ್ಮನ್ಗೆ ಅವರಪ್ಪ ಓದ್ಸಿದಿದ್ರೆ ಅವಳ ಅವಳು ಸಹ, ಜಯಮ್ಮನೂ ಸಹ ನಮ್ ಹಂಗೆ ಎಲ್ಲರ ಹಾಗೆ ಒಂದು ಒಳ್ಳೆ ಬದುಕು ನಡೆಸ್ತಿದ್ರಾ ಇಲ್ವಾ? ನಡೆಸ್ತಿದ್ರಾ ಇಲ್ವಾ? ನೀವು ರೆಸಿಪ್ರೊಕೇಟ್ ಮಾಡ್ಬೇಕಪ್ಪ. ನಡೆಸ್ತಿದ್ರಾ ಇಲ್ವಾ? ಅಲ್ವಾ? ಜಯಮ್ಮ ಅವ್ರ ತಂದೆ ಮೋಸ್ಟ್ಲಿ ಲಕ್ಷ್ಮಣ್ ರೇಖೆ ಹಾಕಿದ್ರು ಅನ್ಸುತ್ತೆ, ಆಚೆ ಕರ್ಕೊಂಡೇ ಹೋಗ್ಲಿಲ್ಲ. ನಿಮಗೆಲ್ಲ ನಿಮ್ ತಂದೆ ತಾಯಿ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ಒಳ್ಳೆ ಬದುಕನ್ನ ಕಟ್ಕೋಬೇಕು ಅಂತ ಎಲ್ಲರನ್ನೂ ಕಳಿಸಿದ್ದಾರೆ. ನೀವು ಓದ್ಬೇಕು, ನಿಮ್ ಕಾಲ್ ಮೇಲೆ ನೀವು ನಿಂತ್ಕೋಬೇಕು. ಮಹಿಳಾ ಆಯೋಗದ ಅಧ್ಯಕ್ಷೆ ಬಂದಿದ್ದಾಳೆ ಅಂತಂದ್ರೆ ಅದ್ರ ಪ್ಲಸ್ ಎಡಿಷನ್ ಏನಂದ್ರೆ, ನಮ್ಮ ಮಕ್ಕಳು ಎಲ್ಲೇ ಹೋದ್ರು ಎಲ್ಲಿದ್ರು ಸುರಕ್ಷಿತವಾಗಿರ್ಬೇಕು. ಹಾಗಾಗಿ ನಿಮ್ ಕಾಲೇಜ್ನವರು ನನ್ನನ್ನು ಕರೆಸಿರೋದು ಅಲ್ವಾ? ಸೊ ನೀವೆಲ್ಲ ಸುರಕ್ಷಿತವಾಗಿರ್ತೀರಾ ಇಲ್ವಾ? One one two number feed ಮಾಡ್ಕೊಂಡಿದ್ದೀರಾ. ನಾನು ಹೋಗಿದ ನಂತರ ಸುರಕ್ಷಾ ಆಪ್ ಅಂತ ಒಂದು ಆಪ್ ಇದೆ, ಒನ್ ಒನ್ ಟೂದೇ ಆಪ್, ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ಯಾವುದೇ ಜಾಗಕ್ಕೆ ಹೋದಾಗ ಸುರಕ್ಷಾ ಆಪ್ ಏನು ಇಂಪಾರ್ಟೆನ್ಸ್ ನಿಮ್ಗೆ ಅಂದ್ರೆ, ಈಗ ಫೋನ್ ಮಾಡ್ತೀರಾ, ನಾವು ಬರ್ತೀವಿ, ನೀವು ಎಲ್ಲೋ ಹೋಗಿರ್ತೀರಾ, ನೆಟ್ವರ್ಕ್ ಇರಲ್ಲ, ಏನೂ ಇರಲ್ಲ. ಆ ಸುರಕ್ಷಾ ಆಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ನೆಟ್ವರ್ಕ್ ಇರ್ಲಿ ಇಲ್ಲದೆ ಇರ್ಲಿ, ನೀವು ಒಂದ್ಸಲ ಕಾಲ್ ಮಾಡಿದ್ರೆ ಅದು ಪೊಲೀಸ್ ಕಂಟ್ರೋಲ್ ರೂಮಿಗೆ ಬರುತ್ತೆ, ನೀವು ಯಾವ ಲೊಕೇಶನ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಾ, ನೀವು ಮಾತಾಡಿ ಬಿಡಿ, ಬಟ್ ನಿಮ್ ಲೊಕೇಶನ್ ಎಲ್ಲ ಕಂಟ್ರೋಲ್ ರೂಮಿಗೆ ಬರುತ್ತೆ. So that is called as Suraksha app. ನಮ್ಮ ಮಕ್ಕಳು ಸುರಕ್ಷಿತವಾಗಿರ್ಬೇಕು ಅಂತೇಳಿ ಇದು ಸರ್ಕಾರ ಮಾಡಿರುವಂತ ಆ್ಯಪ್. ಗಂಡ್ಮಕ್ಳು ಫೀಡ್ ಮಾಡ್ಕೊಂಡ್ ಕುತ್ಕೊಂಡ್ರು ಇದು ಹೆಣ್ಮಕ್ಳಿಗೆ ಅಲ್ಲ, ಯಾಕಂದ್ರೆ ಇವತ್ತು ಅವರೂ ವಲ್ನರಬಲ್ ಇದ್ದಾರೆ. ಮಾಡ್ಕೊಳ್ತೀರಾ? ಮಾಡ್ಕೊಳ್ತೀರಾ? ಮಾಡ್ಕೊಳ್ಳಿ. You don't know, ನಿಮಗ್ ಗೊತ್ತಿಲ್ಲ ಯಾವಾಗ ಯಾವ ತರ ಸ್ಥಿತಿ ಎದುರಾಗುತ್ತೆ ಅಂತ ನಮಗ್ ಗೊತ್ತಿಲ್ಲ. ನೀವು ಎಲ್ಲದಕ್ಕೂ ತಯಾರಾಗಿರ್ಬೇಕು, ಸುರಕ್ಷಿತವಾಗಿರ್ಬೇಕು. That is very very important. Next ಬಂದು, ಯಾರ್ಯಾರ ಹತ್ರ ಮೊಬೈಲ್ ಇದೆ ಕೈ ಎತ್ತಿ? ಎಂತ ಸಿಲ್ಲಿ ಕ್ವಶನ್ ಕೇಳ್ತಾರಲ್ವಾ ಆಯೋಗದ ಅಧ್ಯಕ್ಷರು. ಎಲ್ಲರ ಹತ್ರ ಮೊಬೈಲ್ ಇದ್ದೇ ಇದೆ. ಇವತ್ತು ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಮೊಬೈಲ್ ಇರುತ್ತೆ. ಆ ಮೊಬೈಲು ಎಷ್ಟ್ ಜನ, ಗಂಡ್ಮಕ್ಳು ಹೇಳ್ಬೇಕೀಗ ನನ್ಗೆ, ಎಷ್ಟ್ ಜನ ಫೇಸ್ಬುಕ್ ಮೇಲೆ ಇದ್ದೀರಾ ಕೈ ಎತ್ತಿ, ಇನ್ಸ್ಟಾ ಮೇಲೆ ಇದ್ದೀರಾ ಕೈ ಎತ್ತಿ. ಕೈ ಎತ್ತಬೇಕ, ನಾನು ಇದ್ದೀನಪ್ಪ, ಏನ್ ಎತ್ತದ್ರಲ್ಲ ಏನಿದೆ? ಹಾ, ಕೆಳಗಡೆ ಕೈ ಎತ್ತಲ ಬೇಡವಾ? I want talk to you very seriously. ನೋಡಿ, ನನ್ ನಮ್ ನಾನು ನನ್ನ ಹತ್ರ ಒಂದು ತಂದೆ ತಾಯಿ ಬರ್ತಾರೆ. ಇದು ನಿಜವಾದ ಘಟನೆ. ಫೇಸ್ಬುಕ್ ಮೇಲೆ ಫ್ರೆಂಡ್ ರಿಕ್ವೆಸ್ಟ್ಗಳು ಬರುತ್ತೆ, ಯಾರು ಗೊತ್ತಿರಲ್ಲ ನಮ್ಗೆ, ಅಕ್ಸೆಪ್ಟ್ ಮಾಡ್ತೀವಿ, ನಂತರ ಫ್ರೆಂಡ್ಶಿಪ್ ಮಾಡ್ಕೋತೀವಿ, ಚಾಟ್ ಮಾಡಕ್ ಶುರು ಮಾಡ್ತೀವಿ. ನಮ್ಮನ್ನ ಪ್ರತಿದಿನ ನಮ್ಮ ಮೈಂಡ್ನ ಅರೆಸ್ಟ್ ಮಾಡ್ತಾ ಹೋಗ್ತಾರೆ. ಯಾರು ನಮ್ಮ ಫ್ರೆಂಡ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿರ್ತೀವಲ್ಲ, ಅವನು ಯಾರು ಎತ್ತ ಅನ್ನೋದು ಬರೀ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇ ಗೊತ್ತಿರುತ್ತೆ. ಆದ್ರೆ ಆ ಒಂಬತ್ತನೇ ಕ್ಲಾಸಲ್ಲಿ ಓದ್ತಾ ಇರುವಂತ ಮಗಳ ಫೇಸ್ಬುಕ್ ಇಂದ ಚಾಟ್ ಮಾಡ್ತಿದ್ದಂತ ವ್ಯಕ್ತಿ ಒಂದ್ಸಲ ಆ ಮಗಳಿಗೆ ಹೇಳ್ತಾನೆ, ಆ ನೀನು ನಿಮ್ ಮನೆಯಲ್ಲಿ ನಿಮ್ ತಾಯಿದು ಬೀಗ ಎಲ್ಲಿದೆ, ಬೀರು ಬೀಗ, ಅಥವಾ ಎಲ್ಲಿ ಒಡವೆ ಇಟ್ಟಿರ್ತಾರೆ, ಎಲ್ಲಿ ಕಾಸು ಇಟ್ಟಿರ್ತಾರೆ, ಅದನ್ನ ಎತ್ಕೊಂಡು ನೀನ್ ಬರ್ಬೇಕು, ನಾನ್ ನಿನ್ನನ್ನ ಪ್ರೀತಿ ಮಾಡ್ತಿದ್ದೀನಿ, ನಾವಿಬ್ರು ಒಂದಾಗೋಣ. ನೋಡಿ, ಒನ್ಸ್ ನಮ್ದು ಬಯಾಲಜಿಕಲ್ ಹೆಂಗಿದೆ ಅಂದ್ರೆ ಕ್ರಿಯೇಷನ್ ಬೈ ಗಾಡ್, ಹಾರ್ಮೋನ್ಸು ನಮ್ಗೆ ಪ್ರೊಡ್ಯೂಸ್ ಆದಾಗ ಒಬ್ರನ್ನ ಪ್ರೀತಿ ಮಾಡ್ಬೇಕು ಅನ್ಸತ್ತೆ. ಅದ್ಯಾವ್ದು ತಪ್ಪಲ್ಲ. ಒಬ್ರು ನೋಡಿದಾಗ ಏನ್ ಚೆನ್ನಾಗಿದ್ದಾನೆ ಅನ್ಸುತ್ತೆ. ಹುಡುಗರು ಅಷ್ಟೇ, ಹುಡುಗಿ ಚೆನ್ನಾಗಿರೋಳು ನೋಡಿದಾಗ ಏನ್ ಚೆನ್ನಾಗಿದ್ದಾಳೆ, ಮನಸ್ಸೋಲುತ್ತೆ. ತಪ್ಪು ಅಂತ ಹೇಳಲ್ಲ, ಆದ್ರೆ ನೋಡ್ಬೇಕು, ಖುಷಿ ಪಡ್ಬೇಕಷ್ಟೇ, ಹೆಜ್ಜೆ ಇಡಬಾರ್ದು, ಮನಸ್ಸೋಲ್ಬಾರ್ದು. ಅದಕ್ಕೆ ವಯಸ್ಸಿದೆ, ಆ ಟೈಮಿಗೆ ನೀವು ಆ ಕೆಲಸ ಮಾಡಿದ್ರೆ ಸರಿ. ಫ್ರೆಂಡ್ ರಿಕ್ವೆಸ್ಟ್ ನೆಕ್ಸ್ಟ್ ಹೇಳ್ತಾ ಇದ್ದೀನಿ. ಆ ಹುಡುಗಿ ಮನೇಲಿರೋ ಒಡವೆ ಏನೇನಿರುತ್ತೆ ಎಲ್ಲ ಎತ್ಕೊಂಡು ಅಪ್ಪ ಅಮ್ಮಂಗೆ ಹೇಳಲಾರ್ದನೆ ಹೊರಟು ಬಿಡ್ತಾಳೆ. ಅವನು ಯಾರು ಬಂದು ಅವಳನ್ನ ಕರ್ಕೊಂಡು ಹೋಗ್ತಾನೆ, ಹುಡುಗಿ ಏನಾದ್ರೂ ಗೊತ್ತಿಲ್ಲ, ಒಡವೆ ದುಡ್ಡು ಎತ್ಕೊಂಡು ಹೊರಟೋಗ್ತಾನೆ. ಇದು ಇವತ್ತು ಒಂದು ಹುಡುಗಿ ವಿಚಾರ ಅಲ್ಲ, ಆ ಹುಡುಗಿ ಮತ್ತೆ ಸಿಗೋದೇ ಇಲ್ಲ. ಇವತ್ತು ಸಾವಿರಾರು ಹೆಣ್ಣು ಮಕ್ಕಳು ಈ ದೇಶದಿಂದ ಕಾಣೆ ಆಗ್ತಾ ಇದ್ದಾರೆ. ಬರೀ ಈ ಫೇಸ್ಬುಕ್, ಇನ್ಸ್ಟಾ ಇಂದ ಫ್ರೆಂಡ್ಶಿಪ್ ಮಾಡಿಕೊಂಡು ಇದನ್ನ ನಡೆಸಕ್ಕೆ ಒಂದು ಕಂಪನಿನೇ ಮಾಡಿದ್ದಾರೆ. ಈ ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡ್ಲಿಕ್ಕೆ, ಫೇಸ್ ಫೇಕ್ ಅಕೌಂಟ್ಸ್ ನ ಮಾಡ್ಲಿಕ್ಕೆ. ಸತ್ತೋಗಿರ್ತಾನೆ ಅವನು, ಅವಂದು ಫೇಸ್ಬುಕ್ ಅವಂದು ಒಂದು I D ಇಟ್ಕೊಂಡು ಅವಳು ಫ್ರೆಂಡ್ಶಿಪ್ ಮಾಡ್ಕೊಂಡು ಅವಳನ್ನ ಕರ್ಕೊಂಬಂದು ಅವಳನ್ನ ಇವಳು ಯಾವಾಗ ಚಾಟ್ ಮಾಡಿ ಮನೆ ಬಿಡ್ತಾಳಲ್ಲ ಅವಾಗ್ಲೇ ಅವಳ ರೇಟ್ ಫಿಕ್ಸ್ ಆಗಿರುತ್ತೆ ಮಾರಾಟಕ್ಕೆ. ಕನ್ಫರ್ಮ್ ಆಗುತ್ತೆ ಅವನಿಗೆ ಅವಳು ಬಂದೇ ಬರ್ತಾಳೆ ಅಂತ. ಆ ಹೆಣ್ಣು ಮಗಳು ಮಾರಾಟಕ್ಕೆ ಆಲ್ರೆಡಿ ಸಿದ್ಧ ಆಗಿರ್ತಾಳೆ. ಇವಳು ಹೋಗಿದ ತಕ್ಷಣನೇ ಆ ಮಗು ಮಾರಾಟ ಯಾರಿಗೆ ಮಾಡಿರ್ತಾರೆ ಅಲ್ಲಿಗೆ ಹೊರಟೋಗುತ್ತೆ. ಅಪ್ಪ ಅಮ್ಮನಿಗೂ ಗೊತ್ತಾಗಲ್ಲ, ಪೊಲೀಸ್ ಅವ್ರಿಗೂ ಗೊತ್ತಾಗಲ್ಲ. ಈ ತರ ಜಾಲ ಮಾಡ್ಲಿಕ್ಕೆನೆ ಒಂದು ಕಾರ್ಪೊರೇಟ್ ಬಿಸ್ನೆಸ್ ನಡೀತೆ. ಅಲ್ಲೂ ಸಹ ನಿಮ್ಮಂತ ಇಂಜಿನಿಯರ್ಸ್ ಗಳೇ ಕುತ್ಕೊಂಡು ಫೇಕ್ ಅಕೌಂಟ್ಸ್ ಕ್ರಿಯೇಟ್ ಮಾಡಿ ಟ್ರ್ಯಾಪ್ ಮಾಡ್ತಾ ಇರ್ತಾರೆ. ಇದು ಸತ್ಯವಾದಂತಹ ಘಟನೆಗಳು ಇವೆಲ್ಲ. ಯಾಕೆ ಇದು ಮಾತು ಹೇಳ್ತಾ ಇದೀನಿ ಅಂದ್ರೆ, ಇವತ್ತು ಯಾವುದೇ ಫ್ರೆಂಡ್ ರಿಕ್ವೆಸ್ಟ್ ಮತ್ತೆ ಅಕ್ಸೆಪ್ಟೆನ್ಸ್ ಗೊತ್ತಿಲ್ಲದೆ ಇರೋದು ಯಾರು ಮಾಡಬಾರ್ದು. You need to be very very safe because ನಿಮ್ ಕೈಯಲ್ಲಿ ಮೊಬೈಲ್ ಇದೆ. ಆ ಮೊಬೈಲ್ನ ನಿಮಗೆ ಒಳ್ಳೇದಕ್ಕೆ ಮಾತ್ರ ಉಪಯೋಗ ಮಾಡ್ಕೊಳ್ಳಿ, ಗೊತ್ತಿಲ್ಲದೆ ಇರೋ ಯಾರ ಸಹವಾಸನೂ ಮಾಡಬೇಡಿ. Because ಇವತ್ತು ಬಹಳಷ್ಟು ಕ್ರೈಮು ಸೈಬರ್ ಕ್ರೈಮೇ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲಾ ಮಕ್ಕಳು ಹುಷಾರಾಗಿರ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ನೆಕ್ಸ್ಟ್ ಬಂದು your success. ಎಲ್ಲರನ್ನೂ ರ್ಯಾಂಕ್ ತಗೊಂಡು, ಎಲ್ಲರಿಗೂ ಕ್ಯಾಂಪಸ್ ಸೆಲೆಕ್ಷನ್ ಆಗಿ, ಎಲ್ಲರೂ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ಹೋಗೋದಿಲ್ಲ. ಕೆಲವರು ಮಾತ್ರ ಆ ಒಂದು ಬ್ಯಾಚ್ ಅಲ್ಲಿ ಇರ್ತಾರೆ, ಮಿಕ್ಕಿದವರೆಲ್ಲ ಅನ್ಸಕ್ಸಸ್ಫುಲ್ ಅಂತಲ್ಲ. ನಾವು ಯಾವತ್ತೂ ಸ್ಕೂಲಲ್ಲಿ ರ್ಯಾಂಕ್ ತಗೊಂಡಿಲ್ಲ ಅಥವಾ ಯಾವುದೇ ಅವಾರ್ಡ್ಗಳನ್ನ ರಿಸೀವ್ ಮಾಡಲಿಲ್ಲ ನಾನು ಓದ್ಬೇಕಾದ್ರೆ, ಆದ್ರೆ ಕಷ್ಟ ಪಡ್ತಾ ಇದ್ದೆ. ನಿಮ್ಮ ಗುರಿಯನ್ನ ನೀವು ಸಾಧಿಸ್ಬೇಕಾದ್ರೆ ನಿಮ್ಮ ಗುರಿಯ ಜೊತೆ ನೀವು ಕಷ್ಟ ಪಡ್ಲೇಬೇಕು. ನೀವೇನಾದ್ರೂ ಮಾಡ್ಬೇಕು ಅಂದಾಗ ನೀವು ಮನೇಲಿ ಹೋಗ್ಬಿಟ್ಟು ನಾನು ಇದನ್ನ ಸಾಧನೆ ಮಾಡ್ಬೇಕು ಅಂತ ಹೇಳ್ಕೊಂಡು ಮನೇಲಿ ಹೋಗಿ ಮಲ್ಕೊಂಡ್ಬಿಟ್ರೆ ನಿಮ್ಗೆ ಸಾಧಿಸೋದಕ್ಕೆ ಆಗೋದಿಲ್ಲ. ಪ್ರತಿದಿನ ಎದ್ದು ನೀವು ಕಷ್ಟಪಟ್ಟಾಗ ಮಾತ್ರನೇ ನಿಮ್ಮ ಗುರಿಯನ್ನ ನೀವು ಮುಟ್ಲಿಕ್ಕೆ ಸಾಧ್ಯ. ಅದ್ರ ಜೊತೆ ಬಹಳ ಮುಖ್ಯವಾದಂಥದ್ದು ಏನಂತಂದ್ರೆ ನಿಮ್ಮ ನಡೆ, ನೀವು ಹೇಗೆ ನಡ್ಕೊಳ್ತೀರಾ ಅಂತ. ನಿಮ್ಮ ಅಂದ್ರೆ ಅದು ಬಿಹೇವಿಯರ್, ನಿಮ್ ಸಕ್ಸಸ್ಸು ನಿಮ್ಮ ನಡೆಯ ಮೇಲೇನು ಮುಕ್ಕಾಲ್ ಭಾಗ ಡಿಪೆಂಡ್ ಆಗುತ್ತೆ. ಎಷ್ಟೋ ಜನ ಏನು ಅಂದ್ರೆ ವಿದ್ಯಾವಂತರಲ್ಲದೆ ಇದ್ರು ಅವರ ಶ್ರಮ ಮತ್ತು ಅವರ ನಡೆಯಿಂದ ಎಷ್ಟೋ ಸಾವಿರಾರು ಜನ ಇವತ್ತು ಯಶಸ್ಸಿನತ್ತ ನಡೀತಾ ಇರೋದು ನಮ್ಮ ಕಣ್ಮುಂದೆ ಕಾಣುತ್ತೆ. ಸೊ ಹಾಗಾಗಿ ಯಾವಾಗ್ಲೂ ಅಷ್ಟೇ, ಎಸ್ಪೆಷಲಿ ನೀವೆಲ್ಲ ಸ್ಟೂಡೆಂಟ್ಸು, ನಿಮ್ಮ ಬದುಕಲ್ಲಿ ನೀವು ಸಕ್ಸಸ್ ಆಗ್ಬೇಕು ಅಂತಂದ್ರೆ ಮೊದಲು ನಿಮ್ಮ ಇಗೋ ಅನ್ನ ಮೆಲೋ ಡೌನ್ ಮಾಡಬೇಕು. ಇಗೋ ಅಂದ್ರೆ ಏನು? ಇಗೋ ಅಹಂಕಾರ. ಅಹಂಕಾರ ಅಂದ್ರೆ ಬಹಳ ರೂಢ ಅನ್ಸುತ್ತಲ್ವಾ? ನಾನು, ನಂದೇ ಎಲ್ಲ, ನನ್ನಿಂದಾನೇ. ಅದು ನೀವು ಒಂಚೂರು ಮೆಲೋ ಡೌನ್ ಮಾಡಿದ್ರೆ ನಿಮ್ಮ ಹೃದಯದಲ್ಲಿ ಕರುಣೆ ಅನ್ನೋ ಒಂದು ವ್ಯಕ್ತಿತ್ವವನ್ನ ನೀವು ಇಟ್ಕೊಂಡು ನೀವು ಎಲ್ಲರನ್ನೂ ಗೌರವದಿಂದ ಕಂಡು ನೀವು ಶ್ರಮ ಪಟ್ರೆ ಖಂಡಿತವಾಗ್ಲೂ ನೀವು ಯಶಸ್ಸಿನ ಮೆಟ್ಟಲನ್ನ ಹೇರ್ತೀರಾ ಅಂತ ಹೇಳ್ತಾ, ಹ ನೀವು ಮಾತಾಡೋದು ನಿಲ್ಸಿದ್ರೆ ನಾನು ಕಂಟಿನ್ಯೂ ಮಾಡ್ತೀನಪ್ಪ. ಹ್ಮ್ ಸೊ ಹಾಗಾಗಿ ನಿಮಗೆ ಯಾವುದೇ ತರ ತೊಂದರೆ ಆದಾಗ ಧ್ವನಿ ಎತ್ತಬೇಕು, ಮಾತಾಡಬೇಕು, ಭಯ ಬೀಳಬಾರದು. ದೇಶ ಗಡಿಯಲ್ಲಿ ಹೋಗಿ ಬಂದೂಕಿಟ್ಕೊಂಡು ದೇಶವನ್ನ ಕಾಯ್ತಾರೆ. ನೀವು ಸಹ ದೇಶ ಸೇವೆ ಮಾಡಬೇಕು ಅಂತಂದ್ರೆ ನೀವು ಅಲ್ಲೋಗಿ ಗಡಿಯಲ್ಲಿ ಬಂದೂಕಿಟ್ಕೊಂಡು ನೀವು ಕಾಯ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ನೀವಿರುವಂತ ಜಾಗದಲ್ಲಿ ಒಬ್ಬರಿಗೆ ಸಹಾಯ ಮಾಡಿದ್ರೆ ಸಾಕು, ಒಂದು ಗಿಡ ನೆಟ್ಟಿದ್ರೆ ಸಾಕು, ನೀರ್ ಬಾಟ್ಲ್ಗಳನ್ನ ಡಸ್ಟ್ಬಿನ್ ಅಲ್ಲಿ ಹಾಕಿದ್ರೆ ಸಾಕು, ಯಾರೋ ಒಬ್ರು ಹೊಡಿತಾ ಇರ್ತಾರೆ ಅವರನ್ನ, ಅಲ್ಲಿ ಹೋಗಿ ಅವ್ರಿಗೆ ಸಹಾಯ ಮಾಡಿದ್ರೆ ಸಾಕು. ನಿಮ್ಮ ಊರುಗಳಲ್ಲಿರುವಂತ ಅಂಗನವಾಡಿ, ಗೌರ್ಮೆಂಟ್ ಶಾಲೆಗಳಿಗೆ ಹೋಗಿ ನಿಮಗೆ ಗೊತ್ತಿರುವಂತ ಮ್ಯಾಥಮೆಟಿಕ್ಸ್, ಸಿಂಗಿಂಗು, ಡಾನ್ಸಿಂಗು ನಿಮಗೆ ಏನ್ ಬರುತ್ತೆ ಆ ಮಕ್ಕಳಿಗೆ ಹೇಳ್ಕೊಟ್ರೆ ಸಾಕು. ಚಿಕ್ಕ ಚಿಕ್ಕ ಈ ತರ ಕೆಲಸಗಳು ಮಾಡಿದ್ರೆ ಸಾಕು. ಇದು ನಿಜವಾದ ದೇಶ ಸೇವೆ. ಮಾಡ್ತೀರಾ? ಮಾಡ್ತೀರಾ? ಮತ್ತೆ ಯಾಕೆ ಮಾಡ್ತೀರಾ ಅಂದ್ರೆ ಆವಾಸ ಇಲ್ವಲ್ಲ, ಸೌಂಡ ಇಲ್ವಲ್ಲ? ಹ ಇದೇ ದೇಶ ಸೇವೆ, ನಿಜವಾದ ದೇಶ ಸೇವೆ. ಸೊ ಹಾಗಾಗಿ ನನ್ನನ್ನ ಕರೆಸಿದಂತ ಪ್ರಾಂಶುಪಾಲರಿಗೂ ಮತ್ತೆ ಗಾಯತ್ರಿ ಮತ್ತೆ ನನ್ನ ಸಹೋದರ ಮಹೇಶ್ ಬಂದಿದ್ದಾರೆ, ಅವರಿಂದಾನೇ ನಾನು ಇಲ್ಲಿ ಜ್ಯೋತಿ ಕಾಲೇಜ್ಗೆ ನಾನು ಬರೋಕ್ಕೆ ಕಾರಣ ಆಯಿತು. ಸೊ ಹಾಗಾಗಿ ನನ್ನನ್ನ ನೆನ್ಪಿಟ್ಕೊಳ್ಳದೆ ಇದ್ರೂ ಪರವಾಗಿಲ್ಲ, ಆದ್ರೆ ಒನ್ ಒನ್ ಟು ನಿಮ್ಮೆಲ್ಲರ ಫೋನಲ್ಲೂ ಇರಬೇಕು. ಅದು ಗಂಡು ಮಕ್ಕಳಾಗಿರ್ಲಿ ಹೆಣ್ಮಕ್ಳಾಗಿರ್ಲಿ. ನಂತರ Suraksha app, one one two Suraksha app download ಮಾಡ್ಕೊಳ್ಳಿ. ನಿಮಗೆ ಯಾವುದೇ ತರ ಲೈಂಗಿಕ ಅಥವಾ ಮಾನಸಿಕವಾಗಿ ಹಿಂಸೆಯಾದ್ರೆ ಖಂಡಿತವಾಗ್ಲೂ ನಿಮ್ಮ ಆಂತರಿಕ ದೂರು ಸಮಿತಿಗೆ ಕಂಪ್ಲೇಂಟ್ ಕೊಡಿ, ಸಾಲ್ವ್ ಮಾಡ್ಕೊಳ್ಳಿ. ಇದು ಸುಪ್ರೀಂ ಕೋರ್ಟ್ನ ಒಂದು ಆರ್ಡರ್ ಇದು. ಯಾಕೆ ಅಂದ್ರೆ ಎಲ್ಲೇ ಹೆಣ್ಣು ಮಗಳು ಇದ್ರೆ ಅವಳು ಸುರಕ್ಷಿತವಾಗಿ ಇರಬೇಕು ಅಂತ ಹೇಳಿ supreme court two thousand thirteen ಅಲ್ಲೇ ಇದನ್ನ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಇದೀವಿ, ಈಗಲೂ ಎಷ್ಟೋ ಜನಕ್ಕೆ ಪಾಶ್ ಅಂದ್ರೆ ಗೊತ್ತಿಲ್ಲ, ಆಂತರಿಕ ದೂರು ಸಮಿತಿ ಅಂದ್ರೆ ಗೊತ್ತಿಲ್ಲ. ಸುಮ್ಮನೆ ನಾಮಕಾವಸ್ಥೆ ಮಾಡ್ಕೊಂಡಿರ್ತಾರೆ, ಯಾರು ಆ ಸಮಿತಿಯ ಅಧ್ಯಕ್ಷರು ಗೊತ್ತಿರಲ್ಲ. ಕಂಪ್ಲೇಂಟ್ ಮಾಡಿದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ತಿರ್ತಾರೆ. ಸೊ ಇದನ್ನೆಲ್ಲವನ್ನು ಮೀರಿ ನೀವೆಲ್ಲರೂ ಬೆಳಿಬೇಕು, ಸುರಕ್ಷಿತವಾಗಿರ್ಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you. Jai Hind, Jai Karnataka.